Castle Beats.
R B K N K Rohit. ಕೈಯಲ್ಲಿ ಬಾಟಲ್ ಕೊಡಿ ನೀನು ಘಟ ಘಟ, ಲೌಡಿದ ಸೌಂಡ್ ಕೊನೆ ನೀನು ತಕ ತಕ. ಕೈಯಲ್ಲಿ ಬಾಟಲ್ಸ್ ಕೊಡಿ ನೀನು ಘಟ ಘಟ, ಲೌಡಿದ ಸೌಂಡ್ ಈಗ ಕೊನೆ ನೀನು ತಕ ತಕ. ಎಷ್ಟು ಜನ ಇಲ್ಲಿ ಬಂದು ಹೋದ್ರು, ಏ ಗುಡ್ಡವ್ರು ಸ್ಯಾಡೆಡು ತಂದು ಹೋದ್ರು. ಏ ನೋಡು ಮುಂದೆ ಹೋಗೋರಿಗೆ ದಾರಿ ಕೊಡೋದಿಲ್ಲ, ಇಲ್ಲಿ ಏನಿ ಹತ್ತೋರಿಗೆ ಎಲ್ಲಿ ಕಾಲ್ ಬಿಡೋದಿಲ್ಲ. ಏ ಒಬ್ರು ಕಂಡ್ರೆ ಇಲ್ಲಿ ಒಬ್ರಿಗಾಗೋದಿಲ್ಲ, ದುಡ್ಡು ಕಂಡ್ರೆ ಸತ್ಯನ ಬಾಯಿ ಕೂಡ ಬಿಡೋದಿಲ್ಲ. ಮುಂಚೆ ಸಾಡಿ ಇದ್ದು ಈಗ ಆ ಸಾಡಿ ಯೂಸ್ ಇಲ್ಲ, ಮೊದಲು ರಾಜ ಈಗ ಆ ರಾಣಿ ಇಲ್ಲ. ಇಲ್ಲ ಇವ್ರು ಮಾಡೋ ಶೋಕಿಗೆ ಅರ್ಧ ಮುರ್ಧ ಬಟ್ಟೆ ಬ್ರೇಕಪ್ ಆಗಿದೆ ಉರ್ಲು ಹಾಕೊಂಡ್. ಟೈಮ್ ಕೊಡೋರಿಗೆ ಇಲ್ಲಿ ಟೈಮ್ ಕೊಡೋದಿಲ್ಲ, ಲಾಯಲ್ಟಿ ಇರೋರಿಗೆ ಯಾರು ಯಾರು ನಂಬುದಿಲ್ಲ. ಕೈಯಲ್ಲಿ ಬಾಟಲ್ಸ್ ಕೊಡಿ ನಿನ್ನ ಘಟ ಘಟ, ಲೌಡಿದ ಸೌಂಡ್ ಕೊಡಿ ನೀನು ತಕ ತಕ. ಕೈಯಲ್ಲಿ ಬಾಟಲ್ಸ್ ಕೊಡಿ ನಿನ್ನ ಘಟ ಘಟ, ಲೌಡಿದ ಸೌಂಡ್ ಈಗ ಕೊನೆ ನಿನ್ನ ತಕ ತಕ. ಕೊನಿ ನಿನ್ನ ತಕ ತಕ, ಕೊನಿ ನಿನ್ನ ತಕ ತಕ, ಐ ಕೊನಿ ನಿನ್ನ ತಕ ತಕ, ಐ ಕೊನಿ ನಿನ್ನ ತಕ ತಕ. ನಂಗೆ ಯಾರೋ ಹೇಳೋದಿಲ್ಲ, ನಡೆದಿದ್ದೆ ನನ್ನ ದಾರಿ ಅಡ್ಡ ಯಾರೋ ಬರೋದಿಲ್ಲ. ಮಾಡ್ತೀನಿ ಡ್ರಿಂಕ್ ಆದ್ರೆ ಈ ಡ್ರಿಂಕ್ ಮಾಡೋದಿಲ್ಲ, ಸ್ಮೋಕ್ ಮಾಡೋ ಫ್ರೆಂಡ್ಸ್ ಆದ್ರೆ ನಾನು ಸ್ಮೋಕ್ ಮಾಡೋದಿಲ್ಲ. ಚಿಕ್ಕ ವಯಸ್ಸಿಂದ ನಂಗೆ ನನ್ನ ಏಜ್ ಫ್ರೆಂಡ್ಸ್ ಇಲ್ಲ, ಎಲ್ಲರೂ ಸೀನಿಯರ್ ನನ್ನ ಯಾರೋ ಮರ್ತಿಲ್ಲ. ಹಾಕ್ತೀನಿ ಕಣ್ಣಿಗೆ ವಿದೌಟ್ ಗ್ಲಾಸ್, ಮನಸ್ಸಲ್ಲಿ ಯಾವಾಗ್ಲೂ ಟ್ರಾಫಿಕ್ ಜಾಮ್. ಪಾನ್ ಪಟ್ಟಿ ಅಂಗಡಿಗೆ ಹೋಗ್ತೀನಿ ನಾನು ಸ್ಮೋಕ್ ಮಾಡೋಕಲ್ಲ, ಅಲ್ಲಿ ಹೋಗಿ ತಿಂತೀನಿ ಪಾನು. ಅಲ್ಲಿ ಯಾರೋ ಒಬ್ಬ ನಿಂತ್ಕೊಂಡು ನೋಡ್ತಿದ್ದ ಹುಡ್ಗಿನ, ಇನ್ಯಾರೋ ಒಬ್ಬ ಅಲ್ಲಿ ಹೋಗ್ತಿದ್ದ ಹಿಂದಿಂದ. ಬಾರಲ್ಲಿ ಇರೋರ್ಯಾರೋ ಕುಡಿಯಲ್ಲದಾರೋ, ಇ ಎಮ್ ಐಲಿ ತಗೋತಾರೆ ಇಲ್ಲಿ ಹೊಡಿಯೋಕೆ ಕಾರು. ಹೆಲ್ಮೆಟ್ ಇಲ್ಲ ಅಂದ್ರೆ ಕಟ್ಟು ಫೈನ್, ಡ್ರಿಂಕ್ ಅಂಡ್ ಡ್ರೈವ್ ಮಗ ಕಟ್ಟು ಫೈನ್. ಬರ್ತಡೆ ಬತ್ತಂದ್ರೆ ನೂರಾಕ್ ಮಗ ಕೇಕ್ ಕಟ್ ಮಾಡೋದಕ್ಕೆ ಅಂತಿರೋ ಫ್ರೆಂಡ್. ಡೇಯಲ್ಲಿ ಬರ್ತಡೆ ನೈಟಲ್ಲಿ ಪಾರ್ಟಿ, ಒಂದಲ್ಲ ಎರಡಲ್ಲ ಹತ್ತತ್ ಬಾಟ್ಲಿ. ಕೈಯಲ್ಲಿ ಬಾಟಲ್ ಕುಡಿ ನಿನ್ನು ಘಟ ಘಟ, ಲೌಡಿದ ಸೌಂಡಿಗ ಕುನಿ ನಿನ್ನು ತಕ ತಕ. ಕೈಯಲ್ಲಿ ಬಾಟಲ್ ಕುಡಿ ನಿನ್ನು ಘಟ ಘಟ, ಲೌಡಿದ ಸೌಂಡಿಗ ಕುನಿ ನಿನ್ನು ತಕ ತಕ. ಮದ್ವೆ ಆಗೋಕೆ ಗೌರ್ಮೆಂಟ್ ಜಾಬ್ ಬೇಕು, ವರದಕ್ಷಿಣೆ ಎಲ್ಲ ಚಿಲ್ ಗಂಟ್ಲೆ ಬೇಕು, ಕಿಸೆದಾಗ ರೊಕ್ಕ ಮನಸ್ಸಿಗೆ ಶಾಂತಿ, ಕೋಟಿ ಕೋಟಿ ಆಸ್ತಿ ತಾತ ಗಳಿಸಿದೆ ಜಾಸ್ತಿ. ಸತ್ ಮೇಲೆ ಅಳ್ತಾರೆ ಮಾಡ್ತಾರೆ ಶಾಂತಿ, ಮನಸ್ಸಲ್ಲಿ ನೋವು ಬಿದ್ದು ಮಾಡ್ತಿರೋ ಶೋಕಿ. ಬೈ ಬೈ ಅಂದ್ರೆ ಅಲ್ಲಿ ಬೈತಾರೆ ಕೋತಿ, ಇಷ್ಟೆಲ್ಲ ಆಸ್ತಿ ತಗೊಂಡು ಏನು ಮಾಡ್ತಿ?
Castle Beats.